ಇನ್ನು ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ ಮೈಸೂರಿನಲ್ಲಿ ಮುಖ್ಯಮಂತ್ರಿಗಳು ಸಾಧನ ಸಮಾವೇಶ ಮಾಡಿದ್ರು ಅದೇನು ಸಾಧನ ಸಮಾವೇಶನ ಅಥವಾ ಬಿಜೆಪಿಯ ಬೈತಕ್ಕಂಥ ಸಮಾವೇಶನ ಇದನ್ನ ಮೈಸೂರಲ್ಲಿ ಪ್ರದರ್ಶನ ಮಾಡಿದ್ರು ಅಲ್ಲಪ್ಪ ಸರ್ಕಾರದಲ್ಲೇ ದುಡ್ಡಿಲ್ಲ ಖಜಾನೆಲ್ಲೇ ದುಡ್ಡಿಲ್ಲ ಈ ಸಾಧನ ಸಮಾವೇಶಗಳು ಮಾಡಕ್ಕೆ ಹೋಗ್ತಾ ಇದ್ದಾರೆ ಇವರು ಹಿಂದೆ ಮನಮೋಹನ್ ಸಿಂಗ್ ಇದ್ದಾಗ ಎನ್ ಆರ್ಜಿ ಅಂತ ಹೇಳ್ಬಿಟ್ಟು ತಂದ್ರು ತಂದಾಗ ಇಡೀ ರಾಜ್ಯಕ್ಕೆ ಅನುಕೂಲ ಆಯ್ತು ಅದನ್ನ ಬಿ ಜೆ ಪಿ ಅವ್ರು ಬಂದು ತೆಗಿಬೋದಾಗಿತ್ತಲ್ಲ ತೆಗಿಲಿಲ್ಲಲ್ಲ ಅವರು ಜನಗಳಿಗೆ ಅನುಕೂಲ ಆಗ್ತಕ್ಕಂಥದ್ದನ್ನು ಯಾರೂ ತೆಗಿ ಸಾಧ್ಯ ಇಲ್ಲ ಈ ಕಾಂಗ್ರೆಸ್ನ ಹೇಳ್ತಾರೆ ನಾವು ಕಾಂಗ್ರೆಸ್ ಪಕ್ಷದಿಂದ ಮೇಲೆ ಬಂದಿದ್ದೀವಿ ಅಂತ ಬಿಟ್ಟಿ ಭಾಗ್ಯಗಳಿಂದ ಬಿಟ್ಟಿ ಭಾಗ್ಯಗಳು ಕೊಟ್ಟು ಇವ್ರ ಊಟ ಹಾಕಿಸ್ಕೊಂಡಿದ್ರೆ ವಿನಾ ಕಾಂಗ್ರೆಸ್ ಮತಗಳೆಲ್ಲ ಸಿದ್ದರಾಮಯ್ಯ ರೇ ತಪ್ಪು ತಿಳ್ಕೊಂಡಿದ್ದೀರಿ ನೀವು ನೀವು ಜೆ ಡಿ ಎಸ್ನಲ್ಲಿದ್ದಾಗ ಏನೇನು ಸೋನಿಯಾ ಗಾಂಧಿನ ಬೈದಿರಂತಕ್ಕೂ ನಿಮ್ಗೆ ನಾವು ಇದೆಯಾ ಚಳಕೇರಿಯಲ್ಲಿ ಬಂದು ನೀವು ವಿದೇಶಿ ಮಹಿಳೆ ಸೋನಿಯಾ ಗಾಂಧಿ ಭಾರತೀಯ ಪೌರತ್ವವನ್ನು ಅಂತ ಹೇಳಿಬಿಟ್ಟು ಬೊಬ್ಬೆ ಬೊಬ್ಬೆ ಅಲ್ಲಪ್ಪ ಬೊಬ್ಬೆ ಹೊಡೆದೆ ಬೊಬ್ಬೆ ಬಿಟ್ಟು ಮತ್ತೆ ಜೆಡಿಎಸ್ ನಲ್ಲಿ ಬೆಳ್ದ ಬೆಳೆಸಿರ್ತಕ್ಕಂಥ ದೇವೇಗೌಡನವ್ರನ್ನ ಊರಿ ಗುಂಪಿ ಮಾಡಿಬಿಟ್ಟು ಮತ್ತೆ ಕಾಂಗ್ರೆಸ್ ಬಂದಲ್ಲಪ್ಪ ನೀನು ಕಾಂಗ್ರೆಸ್ಗೆ ಬಂದು ಮತ್ತೆ ಯಾರ ಕಾರ್ಯ ಮುಗಿದಪ್ಪ ಹೋಗಿ ನೀನು ಸೋನಿಯಾ ಗಾಂಧಿ ಕಾಲಿಗೆ ಮುಗಿಲಿಲ್ಲ ವಿದೇಶಿ ಮಹಿಳೆ ಅಂದದಕ್ಕೆ ನಾಚಿಕೆ ಹಾಕ್ಬಾರೀ ನಾಚಿಕೆ ಹಾಕ್ಬೇಕಲ್ಲಪ್ಪ ಸಿದ್ದರಾಮಯ್ಯ ನಿನಗೆ ಅಲ್ಲಪ್ಪ ನೀನು ಬಾದಾಮಿಯಲ್ಲಿ ನಿಂತ್ಕಂಡೆ ರಾಮನು ಬಳ್ಳಾರಿಯಲ್ಲಿ ನಿಂತ್ಕೊಂಡ್ರು ಬಾದಾಮಿ ಮತ್ತು ಬಳ್ಕಾಪುರಲ್ಲಿ ಅಲ್ಲ ಈ ಬಳ್ಳಾರ ಮಹಾ ನಾಯಕರು ಇವರು ನಾನ್ ಸಿಟಿಂಗ್ ಅಲ್ಲಿ ಎಮ್ ಎಲ್ ಆರ್ ನಾನು ನನ್ನನ್ನು ತಪ್ಪಿಸಿ ರಾಮುಲ್ ಕೊಟ್ಟರು ಮತ್ತು ಬಾದಾಮಿ ಕೊಟ್ರು ಮತ್ತೆ ಬಾದಾಮಿಯಲ್ಲಿ ನಂದು ಇಲ್ಲಿ ಎಲ್ಲಿ ಆರ್ಭಟ ಜಾಸ್ತಿ ಆಯ್ತು ಮಳ್ಕಾನ್ಮುರಲ್ಲಿ ರಾಮುಲು ಅವರು ಮಳಕಾನ್ಮುರ್ಗ್ ಬಂದ್ರು ಮಳಕಾನ್ಮುರ್ಗ್ ಬಂದ್ಬಿಟ್ಟು ಇಲ್ಲಿ ಕ್ಯಾಂಪ್ ಹಾಕಿದ ಇಬ್ಬರು ಮಹಾನಾಯಕರು ಅಲ್ಲಿ ಸಿದ್ದರಾಮಯ್ಯ ಅವರು ಒಂದ್ ಸಾವಿರದ ಹೋಟ್ನಲ್ಲಿ ಗೆದ್ದ ಗೆದ್ದ ಮೇಲೆ ನನ್ನ ಕರೆಸಿದ್ರು ತಿಪ್ಪಸ್ವಾಮಿ ನಿನ್ನಿಂದ ನಾನು ಗೆದ್ದಿದ್ದು ನೀನೆ ವಾಪಸ್ ತಗೊಂಡಿದ್ದರೆ ನಾನು ಗೆಲ್ತೇ ಇದ್ದಿಲ್ಲ ಅಂತ ಮಾತುಗಳನ್ನು ಆಡಿದ್ರು ಏನಪ್ಪ ಸಿದ್ದರಾಮಯ್ಯನ ಗೆಲ್ಸಕ್ಕೆ ಮಾಡಿದಾರೆ ಯಾರು ಬಳ್ಳಾರಿಯವರು ಅಥವಾ ಬೇರೆಯವರು ನೀವೇ ಮಾಡಿದ್ದು ಆತ ವಿರೋಧ ಪಕ್ಷ ನಾಯಕ ಆದ ವಿರೋಧ ಪಕ್ಷ ನಾಯಕ ಆದ ಕಾರಣನ ನೀವೇನೆ ವಿರೋಧ ಪಕ್ಷ ನಾಯಕ ಆದ ಸಂಘಟನೆ ಮಾಡಿಕೊಂಡ ಸಂಘಟನೆ ಮಾಡಿಕೊಂಡ ಮೇಲೆ ಬಂದ ಮೇಲೆ ಬಂದ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಾದ್ರು ಇಲ್ಲ ಅಂದ್ರೆ ಮೂರು ಗಂಪು ಆಗ್ತಿದ್ರು ಅವರು ಇದನ್ನು ರೀ ನೀವೇ ಅಲ್ವಾ ಅಲ್ಲಪ್ಪ ಕುಮಾರ್ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದಾಗ ರೈತರು ಸಲ ಸಾಲ ಮನ್ನಾ ಮಾಡಿದ್ರು ಮತ್ತೆ ನೀನ್ ಯಾಕೆ ನಾನು ರೈತರು ಪರವಾಗಿ ಅಂತ ಹೇಳ್ತೀಯಲ್ಲ ನೀನ್ ಯಾಕೆ ಸಾಲ ಮನ್ನಾ ಮಾಡಬಾರ್ದು ಸುಮ್ಮನೆ ಬೊಬ್ಬೆ ಬಿಟ್ಕೊಂಡು ಅಡ್ಡಾಡ್ತೀಯಾ ಸಿದ್ದರಾಮಣ್ಣ ಶೋಭೆ ತರ ಅಂತದಲ್ಲ ನೀನು ಹಿಂದಿನ ಮುಖ್ಯಮಂತ್ರಿ ಚೆನ್ನಾಗಿ ಮಾಡಿದೆ ನಾನು ಒಪ್ತೀನಿ ಅದು ನಾನು ಎಮ್ ಎಲ್ ಎ ಇದ್ದವಾಗ ಈಗ ನೀನು ಆತರ ಇಲ್ಲ ನೀನು ಏನು ಸಾಂಬದಾವಣೆ ಬಹಳ ಮಾಡ್ಕೋಬೇಕು ಹ ಸಿದ್ದರಾಮಣ್ಣರೇ ನಿಮ್ಮ ಆಡಳಿತ ಸರಿಯಾಗಿ ಐತಿ ಬಿಜೆಪಿ ಇದ್ದಾಗ ನಲ್ವತ್ತು ಪರ್ಸೆಂಟ್ ಅಂದ್ರೆ ಈಗ ನೀವು ಅರವತ್ ಪರ್ಸೆಂಟ್ಗೆ ಹೋಗಿದ್ದೀರಲ್ರಿ ಈ ರಾಜ್ಯದಲ್ಲಿ ಎಲ್ಲ ನೋಡಿದ ಲೂಟಿಗಳಲ್ರೀ ಯಾವ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ ನೀವು ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ನೀವು ನೀವು ಕಿತ್ತಾಡದಲ್ಲೇ ಕಾಲ ಕಳೀತೀರಲ್ಲ ಯಾಕೆ ಮತ್ತೆ ನಿನ್ ಜೊತೆಗೆ ಡಿ ಕೆ ಶಿವಕುಮಾರ್ ಅವನು ಶ್ರಮ ವಹಿಸಿ ಕೆಲಸ ಮಾಡಿದ್ದಾನಲ್ಲ ಅವ್ರಿಗೆ ಅವಕಾಶ ಕೊಡ್ಬೇಕಲ್ಲ ಯಾಕೆ ಕೊಡಬಾರ್ದು ನಿನಗೆ ಕೊಟ್ಟಿದ್ದಾರೆಲ್ಲಪ್ಪ ಸಾಕಲ್ಲಿ ಇನ್ನೇನ್ ಬೇಕು ಕೊರೋನಾ ಬಂದಾಗ ಫ್ರೀಯಾಗಿ ಲಸಿಕನ್ನ ಹಾಕ್ಸಿದ್ರು ಆಮೇಲೆ ಮೋದಿಯವರು ಇಡೀ ದೇಶದಲ್ಲೇ ಪ್ರತಿ ಮನೆ ಮನೆಗೂ ನೀರ್ ಕೊಡ್ತಕ್ಕಂತ ವ್ಯವಸ್ಥೆಯನ್ನು ಮಾಡಿದ್ರಲ್ಲ ನೀನೇನ್ ಮಾಡಿದೀಯ ಸಿದ್ದರಾಮಣ್ಣ ನೀನು ಟಿಪ್ಪುನ ಎದೆಗೆ ಇಟ್ಕೊಂಡಿದ್ಯಪ್ಪ ಇಲ್ಲೊಬ್ಬ ಕಾದರನ್ನ ಕಲಿಯನ್ನ ಇಟ್ಕೊಂಡಿದ್ದಾರೆ ನೀನು ಟಿಪ್ಪು ಇಟ್ಕೊಂಡಿದ್ಯನಪ್ಪ ಇಟ್ಕ ನಿಮ್ಮನ್ನ ಬೇಡಂಬುದಿಲ್ಲ ಆದ್ರೆ ಬೇರೆಯವ್ರ ಬಗ್ಗೆನು ಗಮನ ಹರಿಸ್ಬೇಕಲ್ಲ ನಾಗಿನಟಿ ಪಂಚಾಯತಿ ನಾನಪ್ಪ ಗೆಲ್ಸಿರೋದು ಎಲ್ಲ ಮೆಂಬರ್ಗಳ ಮನು ಮನೆಗೆ ಹೋಗ್ಬಿಟ್ಟು ಓಟ್ ಅಕ್ರಮ ಅಂತ ಹೇಳ್ಬಿಟ್ಟು ಅವ್ರಿಗೆ ಮನವರಿಕೆ ಕೊಟ್ಟು ಓಟ್ ಹಾಕಿ ಗೆಲ್ಸಿದ್ದೆ ನಾನು ಅನಿವಾರ್ಯ ಕಾರಣದಿಂದ ರಾಜಕೀಯ ಬದಲಾವಣೆ ಆಯ್ತು ಅದ್ಗ ಆದ್ರೂ ಏನ್ರಪ್ಪ ನಾನು ಗೆಲ್ಸಿದ್ದೀನಿ ಬರ್ರಿ ಅಂತ ಯಾರು ನನ್ನ ಕರೆದಿದ್ದೀನಿ ನಾನು ಇವತ್ತಿನ ದಿವಸ ನಾಗನಹಟ್ಟಿ ಪಂಚಾಯತ್ ಪಟ್ಟಣ ಪಂಚಾಯತಿ ಏನಾಗಿದೆ ಎಲ್ಲ ವಲಸು ಮಾಡ್ಕೊಬಿಟ್ಟಿದೀರಪ್ಪ ನಿಮ್ಗೆ ಕೇಳೋರೆಲ್ಲ ಮಾಡೋರೆಲ್ಲ ಮಾಡೋರಿಲ್ಲ ನಿಮ್ಮ ಅಧಿಕಾರ ನಿಮ್ದೇ ಆ ಮಟ್ಟಕ್ಕೆ ಎಳೆದು ಬಿಟ್ಟಿದ್ದೀನಿ ಅಲ್ಲಪ್ಪ ನಾಗಿ ನಟಿಗೆ ಹಿರೇಕೆರೆ ಕಾವಲಲ್ಲಿ ಹಿರೇಕೆರೆಯಲ್ಲಿ ಮೋರುಗಳಾಕ್ಸ್ಬಿಟ್ಟು ನೀರನ್ನು ಕೊಟ್ಟೆ ವಾಣಿ ವಿಲಾಸ ನೀರು ಕೊಟ್ಟಿದ್ದೀನಿ ಆಮೇಲೆ ಪಟ್ಟಣ ಪಂಚಾಯತಿ ಮಾಡಿ ಕೊಟ್ಟಿದ್ದೀನಿ ನಿಮಗೆ ಅಭಿಮಾನ ಅಭಿಮಾನಿ ಇಲ್ಲವಲ್ಲ ವ್ಯವಸ್ಥಿತವಾಗಿ ಎಲ್ಲ ವ್ಯವಸ್ಥಿತವಾಗಿ ನಮ್ಮನ್ನು ತುಳಿತಕ್ಕಂಥ ಕೆಲಸವನ್ನು ಮಾಡ್ತಾರೆ ಹುಷಾರಾಗಿರ್ಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ನಾನು ವಿನಂತಿ ಮಾಡ್ತೀನಿ ಬರೀ ಬಿಟ್ಟಿ ಭಾಗ್ಯಗಳಿಗೆ ನೀವು ಸೀಮಿತ ಆಗ್ಬೇಡ್ರಿ ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನ ಮೊದಲು ಮಾಡ್ರಿ ಸರ್ಕಾರದ ಮೇಲೆ ಊಬೆ ಕುರಿಸೋದು ಆ ಕುಸೋದು ಇದಕ್ಕೆಲ್ಲ ಹೋಗ್ಬೇಡ್ರಿ ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ